Hi friends, welcome to my channel. ಈ ದಿನ ನಾವು ಒಂದು ಒಳ್ಳೆ ಸೊಪ್ಪಿನ ಪಲ್ಯ ಮಾಡೋಣ. ಇದು ಈ ಸೊಪ್ಪಿನ ಹೆಸರು ನಮ್ಮ ಊರ ಕಡೆ, ಹಳ್ಳಿ ಕಡೆ ಎಲ್ಲ ಅಣ್ಣೆ ಸೊಪ್ಪು ಅಂತ ಕರೀತಾರೆ. ಇದು ತುದಿಲಿ ವೈಟ್ದು ಒಂದು ಮೊಗ್ಗು ಥರ ಹೂವಿರುತ್ತೆ. ಇದಕ್ಕೆ ನಮ್ಮ ಕಡೆ ಅಣ್ಣೆ ಸೊಪ್ಪು ಅಂತೀವಿ. ಇದನ್ನು ಸೊಪ್ಪು ತುಂಬ ತಂಪು, ತುಂಬ ಒಳ್ಳೆಯದು ಕೂಡ. ಈ ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ ಎಲ್ಲ ಕಡಿಮೆ ಆಗುತ್ತೆ. ಈಗ ಯಾರಿಗೂ ಮೋಷನ್ ಎಲ್ಲ ಕಟ್ಕೊಂಡಿರುತ್ತಲ್ಲ, ಅದಕ್ಕೆಲ್ಲ ಇದು ತುಂಬ ಸಾಫ್ಟಾಗಿರುತ್ತೆ. ಇದು ತಿಂದರೆ ಒಳ್ಳೆಯ ಮೋಷನ್ ಹೋಗುತ್ತೆ, ಏನು ತೊಂದರೆ ಇಲ್ಲ. ಅದರಿಂದ ಇದರಿಂದ ಒಳ್ಳೆಯ ಪಲ್ಯ ಮಾಡೋಣ ಇವತ್ತು, ಸೊಪ್ಪಿನ ಪಲ್ಯ. ಇದಕ್ಕೆ ಬೇಕಾಗಿರೋದಂಥ ಪದಾರ್ಥಗಳು ನೋಡೋಣ ಬನ್ನಿ. ಮೊದಲಿಗೆ ಈರುಳ್ಳಿ, ಹೆಚ್ಚಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೊಂದು 2 ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಮೀಡಿಯಮ್ ಸೈಜಿದ್ದು. ಟೊಮ್ಯಾಟೊ ಹೆಚ್ಚಿಟ್ಟಿದ್ದೀನಿ, ಕಟ್ ಮಾಡಿಟ್ಟಿರೋ ಟೊಮ್ಯಾಟೊ. ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಂತೆ. ಇದು ಸಾಸಿವೆ, ಕರಿಬೇವು ಸೊಪ್ಪು, ಸಾಲ್ಟು. ಹೆಚ್ಚಿಟ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಮತ್ತು ಆಯಲ್ಲು ಒಗ್ಗರಣೆಗೆ. ಫ್ರೆಂಡ್ಸ್, ಇನ್ನೊಂದು ಸಲ ನೋಡ್ಕೊಳ್ಳಿ ನಾನು ತೊಗೊಂಡಿರೋ ಪದಾರ್ಥಗಳು. ನೋಡಿ ಫ್ರೆಂಡ್ಸ್, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೋಡಿ, ಇದನ್ನು ಕಟ್ಟಿಟ್ಕೊಂಡಿದ್ದೀನಿ, ಸೊಪ್ಪುಗಳು ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ತೊಳೆದು ಹೆಚ್ಚಿಟ್ಕೊಂಡಿರೋ ಸೊಪ್ಪು ಇದು. ನಾನು 3 ಕಂತೆ ತೊಗೊಂಡಿದ್ದೀನಿ. 3 ಕಂತೆಗೆ ಮೆಜರ್ಮೆಂಟು ನಾನು ಈಗ ತೋರಿಸಿದ್ದು ನಿಮಗೆ ಪದಾರ್ಥಗಳು ಏನೇನು ತೊಗೊಂಡಿದ್ದೀನಿ ಅಂತ. ಈಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಒಂದು ಬೋಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು ಸೊಪ್ಪು ಹಾಕಿ ಎಲ್ಲನೂ ಒಗ್ಗರಣೆ ಕೊಡ್ತೀನಿ ನೋಡಿ. ಸ್ವಲ್ಪ ಫ್ರೈ ಮಾಡೋಣ ಅದನ್ನು. ಒಣಮೆಣ್ಸಿನ್ಕಾಯಿನೂ ಹಾಕಿದೆ, ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಈಗ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ನೋಡಿ, ಇದಕ್ಕೆ ಅದು ಸ್ವಲ್ಪ ಜೊತೆ ಫ್ರೈ ಆಗ್ತಿದ್ದಂಗೆ ಇದಕ್ಕೂ ಕೂಡ ಈರುಳ್ಳಿನೂ ಟೊಮೆಟೊ ಹಾಕಿ ಈರುಳ್ಳಿ ಜೊತೆಗೆ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಎಲ್ಲ ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ತಾವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಕೊಡಿ ಫ್ರೆಂಡ್ಸ್, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಒಗ್ಗರಣೆ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋ ಅಣ್ಣೆ ಸೊಪ್ಪನ್ನು ಕೂಡ ಅದಕ್ಕೆ ಆ್ಯಡ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ನೋಡಿ, ಕಲರ್ ನೋಡೋಕ್ಕೆ ಹಸಿರಾಗಿ ಚೆನ್ನಾಗಿದೆ. ಇದು ಕಣ್ಣಿಗೂ ಕೂಡ ಒಳ್ಳೆಯದು.
ಇದು ಅನ್ನಕ್ಕೆ ಸೈಡ್ಸ್ಗೆಲ್ಲ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿದೆ ಫ್ರೆಂಡ್ಸ್. ಕೆಲವರು ಚಪಾತಿ ರೊಟ್ಟಿನೂ ತಿಂತಾರೆ ಸೈಡ್ಸಲ್ಲಿ ಮಾಡಿಕೊಂಡು, ಬಟ್ ನಾನು ಬರೀ ಅನ್ನ ಸಾಂಬಾರು ಮುದ್ದೆ ಮಾಡಿದಾಗ ಈ ಪಲ್ಯನ ಜಾಸ್ತಿ ನಾನು ಎಲ್ಲ ಥರ ಪಲ್ಯಗಳನ್ನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು. ಹಾಗಾಗಿ ಪಲ್ಯ ಸೊಪ್ಪುಗಳು ಆದಷ್ಟು ತಿಂದಷ್ಟು ನಾವು ಒಳ್ಳೆಯದೇ. ನಾವು ಹೇಳಿಲ್ವ ಫ್ರೆಂಡ್ಸ್, ಸ್ವಲ್ಪ ನಾನ್ ವೆಜ್ ನಾನು ಕಡಿಮೆನೇ ಮಾಡ್ತೀನಿ, ವೆಜ್ಜನ್ನೇ ಜಾಸ್ತಿ ಮಾಡೋದು ಅಂತ. ಹಾಗಾಗಿ ಯಾವುದೇ ಥರದ ಪಲ್ಯ ಸೊಪ್ಪುಗಳಾದರೂ ಕೂಡ, ಇದು ಗೋರಿಕಾಯಿ ಇರ್ಬೋದು, ಈಗ ಸಾಲ್ಟ್ ಹಾಕ್ತೆ ಅದಕ್ಕೆ, ಗೋರಿಕಾಯಿ ಇರ್ಬೋದು, ಚಪ್ಪರದವರೆಕಾಯಿ ಇರ್ಬೋದು, ಯಾವುದೇ ಕಾಯಿ ಆಗಿರ್ಬೋದು, ಎಲ್ಲನೂ ನಾನು ಸ್ವಲ್ಪ ಫ್ರೈ. ಈಗ ಸ್ವಲ್ಪ ಬೇಳೆ ಪುಡಿ ಇದೆಯಲ್ಲ ಅದನ್ನು ಸ್ವಲ್ಪ ಹಾಕಿದ್ದೀನಿ, ಖಾರದ ಪುಡಿ ಹಾಕಿದ್ದೀನಿ ನೋಡಿ ಎಲ್ಲ. ಏಕೆಂದರೆ ಸ್ವಲ್ಪ ಖಾರ ಆಗಲಿ ಅಂತ ಲೈಟಾಗಿ ಒಂದು ಕಾಲು ಸ್ಪೂನ್ ಹಾಕಿದ್ದೀನಿ, ಏಕೆಂದರೆ ಸೊಪ್ಪು ಕೂಡ ಸ್ವಲ್ಪ ಕಡಿಮೆನೇ ಇದೆ ನೋಡಿ. ಎಲ್ಲನೂ ಸೇರಿಸಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಆಗಲಿ, ಇದಕ್ಕೂ ಸ್ವಲ್ಪ ನೀರು ಬೇಕಾಗುತ್ತೆ ನೋಡಿ. ಈಗ ನೀರನ್ನು ಕೂಡ ಸ್ವಲ್ಪ ಹಾಕಿ ಎಲ್ಲ ಬೆಂದು ಹೋಗಿದೆ ಆಲ್ರೆಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಸೈಡ್ಸ್ಗೆ ತಿಂದ ಮೇಲೆ ಗಣಕೆ ಸೊಪ್ಪಿನ ಪಲ್ಯನೂ ಕೂಡ ಜಾಸ್ತಿ ಮಾಡ್ತೀನಿ ಫ್ರೆಂಡ್ಸ್ ನಾನು, ಅದು ಕೂಡ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಅದನ್ನು ಜಾಸ್ತಿ ಮಾಡ್ತೀನಿ. ಹಾಗಾಗಿ ನೋಡಿ ಈಗ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಎಲ್ಲ ಸೊಪ್ಪು ಬೆಂದಿದೆ, ಅದಕ್ಕೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ ನೋಡಿ. ಎಲ್ಲನೂ ಕೂಡ ಈಗ ತಿರುಗ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊಪ್ಪು ತರಕಾರಿಗಳು ಜಾಸ್ತಿ ತಿನ್ನಿ, ಅಲ್ಲಿ ಕೊಲೆಸ್ಟ್ರಾಲ್ ಏನೂ ಇರಲ್ಲ. ನಾನು ಕೂಡ ಏನೇ ಮಾಡಬೇಕಾದ್ರೂ ಸ್ವಲ್ಪ ಎಣ್ಣೆ ಸ್ವಲ್ಪ ಮೀಡಿಯಮಾಗಿ ಹಾಕ್ತೀನಿ, ಏಕೆಂದರೆ ನನಗೆ ಸ್ವಲ್ಪ ಕೊಲೆಸ್ಟ್ರಾಲ್ ಇತ್ತು, ಲಿವರ್ ಕೊಲೆಸ್ಟ್ರಾಲ್ ಇತ್ತು, ಅದಕ್ಕೆಲ್ಲ ಕಡಿಮೆ ಮಾಡಿದ್ಮೇಲೆ ಈಗ ಕಡಿಮೆ ಆಗಿದೆ. ಹಾಗಾಗಿ ನಾನು ಬಾದಾಮಿ ಗೋಡಂಬಿ ಅವೆಲ್ಲ ಜಾಸ್ತಿ ಮೊದ್ಲಂಗೆ ತಿನ್ನೋಕ್ಕೆ ಹೋಗಲ್ಲ, ಅದನ್ನು ಅಡುಗೆಗೂ ಕೂಡ ಜಾಸ್ತಿ ಬಳ್ಸೋಕ್ಕೆ ಹೋಗಲ್ಲ. ಆದಷ್ಟು ಸಿಂಪಲಾಗಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಸಿಂಪಲಾಗಿ ನ್ಯಾಚುರಲಾಗಿರೋ ಪದಾರ್ಥಗಳನ್ನು ನಾನು ಹೆಚ್ಚಿಗೆ ಈಗ ತಿಂತಾ ಇರೋದು. ನೋಡಿ ಫ್ರೆಂಡ್ಸ್, ಸೊಪ್ಪು ಎಷ್ಟು ಚೆನ್ನಾಗಿದೆ, ನೋಡ್ತಾನೆ ಇದ್ದೆ ಆಹಾ ತಿನ್ನಬೇಕು ಅನ್ನಿಸ್ತಾಯಿದೆ ಫ್ರೆಂಡ್ಸ್. ಇದರಿಂದ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ friends. Thank you very much.